ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉರುಳಿ ಕಾಳು ಮತ್ತು ಹಲಸಿನ ಬೀಜದ ಒಂದು ಸೂಪರಾದ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಮಳೆಗಾಲ ಬಂತು ಅಂತ ಹೇಳಿದರೆ ನಾವು ಈ ಸಾಂಬಾರನ್ನು ನಾವು ಮಾಡಲೇಬೇಕು. ಒಳ್ಳೆ ಸೂಪರಾದ ಸಾಂಬಾರು, ಬಾಯ್ಲ್ ರೈಸಿಗಂತೂ ಹೇಳಿ ಮಾಡಿಸಿದ್ದು. ಎಲ್ಲರೂ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಬೇಕು. ಇವಾಗಿಂದು ಸೀಸನ್ ಕೂಡ ಹಾಗೇ ಇದೆಯಲ್ಲ, ಚಳಿಗೆ ತಲೆನೋವು, ಶೀತ ಅದಕ್ಕೆಲ್ಲ ಒಳ್ಳೆಯ ಸೂಪರ್ ಹೇಳಿ ಮಾಡಿಸಿದ ಒಂದು ಸಾಂಬಾರು ಇದು. ಇದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನೋಡಿ, ನಾನು ಇವಾಗ ಒಂದು ಅರ್ಧ ಕಪ್ಪಷ್ಟು ಹುರುಳಿಕಾಳನ್ನು ತಗೊಂಡಿದ್ದೀನಿ. ಇದನ್ನು ನಾನು ನೋಡಿ ಈ ಥರ ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ಸಲ ಚಟಪಟ ಅಂತ ಬರುವವರೆಗೆ ಹುರಿಬೇಕು ಇದನ್ನು. ನೋಡಿ, ಇದು ಸಿಡಿತಾ ಇದೆ. ಇದನ್ನು ನೀಟಾಗಿ ನಾವೀಗ ತೊಳ್ಕೊಂಡು ಬರೋಣ. ಇವಾಗ ನಾನು ತೊಳೆದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನು ಸಿಪ್ಪೆ ತೆಗೆದಿಟ್ಕೊಂಡ ಹಲಸಿನ ಬೀಜ ಹಾಕ್ಕೊಂಡಿದ್ದೀನಿ. ಒಂದು ನೀರುಳ್ಳಿಯನ್ನು ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಕುಕ್ಕರ್ ಒಂದು 4ರಿಂದ 5 ವಿಸಿಲು ಕುಕ್ಕರು ಕೂಗಿಸ್ತಾ ಇದ್ದೀನಿ. ಮಸಾಲೆಗೆ ಬೇಕಾದ್ದು ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನಕಾಯಿ, ಒಂದು 6 ಎಸಳು ಬೆಳ್ಳುಳ್ಳಿ, 1 ಸ್ಪೂನಷ್ಟು ಪೆಪ್ಪರು, ಆಮೇಲೆ ಒಂದು 1.5ರಿಂದ 2 ಸ್ಪೂನಷ್ಟು ಕೊತ್ತಂಬರಿ ಕಾಳು, 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆ ಹುಳಿ. ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ನೋಡಿ ಈ ಹೋಳಿಗೆ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈ ಎಲ್ಲ ಐಟಮ್ಗಳನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಆ ಪೆಪ್ಪರ್ ಹಾಕೋದ್ರಿಂದ ನಮಗೆ ಖಡಕ್ ಖಾರ ಸಿಗುತ್ತೆ ನಮಗೆ. ಇವಾಗ ಸ್ವಲ್ಪ ಒಂದು ಮುಷ್ಟಿ ಕೂಡ ಬೇಡ ನೋಡಿ, ಒಂದು ಹಿಡಿಯಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ರುಬ್ಕೊಂಡು ಬರೋಣ. ನೋಡಿ, ಇದು ಕರೆಕ್ಟಾಗಿ ನಮಗೆ ಈಗ ಬೆಂದು ಸಿಕ್ಕಿದೆ. ನೋಡಿ, ಕಾಳುಗಳೆಲ್ಲ ಕರೆಕ್ಟಾಗಿ ಬೆಂದಿದೆ. ಈಗ ಹಲಸಿನ ಬೀಜ ಒಟ್ಟಿಗೆ ಹಾಕೋದ್ರಿಂದ ಹಲಸಿನ ಬೀಜ ತುಂಬ ಬೆಂದು ಹೋಗುತ್ತೆ ಅಂತೇಳಿ ಯಾವುದೇ ಇದೇನು ಬೇಡ, ನೀಟಾಗಿ ಕರೆಕ್ಟಾಗಿ ಬಂದಿದೆ ಇದು. ಇವಾಗ ಇದರಿಂದ ಸ್ವಲ್ಪ ಕಾಳನ್ನು ತೆಗೆದು ನಾನೇನು ಮಿಕ್ಸಿ ಜಾರಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೇನೆ ನೋಡಿ, ಅದಕ್ಕೆ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಗ್ರೈಂಡ್ ಮಾಡಿ ತರೋಣ. ಇವಾಗ ನಾನು ಒಂದು ಮಣ್ಣಿನ ಪಾತ್ರೆ ತೆಕ್ಕೊಂಡು ನಾವು ಏನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡ ಕಾಳುಗಳಿದೆ ನೋಡಿ, ಅದನ್ನು ನಾನು ಈ ಮಣ್ಣಿನ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದ್ಸಲ ಮುಚ್ಚಳ ಮುಚ್ಚಿ ನೀಟಾಗಿ ಕುದಿಸ್ಕೊಳ್ಳೋಣ. ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಇವಾಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನಾವು ಏನು ರುಬ್ಬಿಟ್ಕೊಂಡ ಮಸಾಲೆ ಇದೆ ನೋಡಿ, ಅದನ್ನು ಹಾಕ್ಕೊಳ್ಳೋಣ.
ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಹಾಕ್ತಾ ಇದ್ದೀನಿ. ತುಂಬ ದಪ್ಪ ಬೇಡ ಈ ಗ್ರೇವಿ, ಹಾಗೆ ಅಂತ ಹೇಳಿ ತುಂಬ ತೆಳು ಕೂಡ ಬೇಡ. ಈ ಗ್ರೇವಿಯನ್ನು ನಮಗೆ ಒಂದು ಗ್ಲಾಸಲ್ಲಿ ಹಾಕಿ ಕೂಡ ಕುಡಿಬೋದು, ಅಷ್ಟು ಟೇಸ್ಟಿಯಾಗಿದೆ ಈ ಪದಾರ್ಥಗಳು. ನೀವು ಒಂದು ಸಲ ಎಲ್ಲರೂ ಇದನ್ನು ಟ್ರೈ ಮಾಡಿ ನೋಡ್ಕೊಳ್ಬೇಕು. ನೋಡಿ, ಇದರದ್ದು ಘಮ ಸೂಪರಾಗಿ ಮನೆ ತುಂಬ ಬರ್ತಾ ಇದೆ. ನೋಡಿ, ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸೌಟು ಹಾಕ್ಕೊಂಡು. ಈ ಟೈಮಲ್ಲಿ ನಿಮಗೆ ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ಉಪ್ಪು ನಿಮಗೆ ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ಮಾಡೋಣ. ಇಲ್ಲಿ ನಾನು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 6ರಿಂದ 8 ಎಸಲು ಬೆಳ್ಳುಳ್ಳಿಯನ್ನು ಈ ಥರ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಕಲ್ಲುಗಳನ್ನು ಯೂಸ್ ಮಾಡ್ಬೋದು. ನಿಮ್ಗೆ ಗೊತ್ತಿದೆಯಲ್ಲ, ಬಿಳಿ ಕಲ್ಲು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಯಾವುದೇ ಕಲ್ಲುಗಳನ್ನು ಯೂಸ್ ಮಾಡ್ತಾ ಇಲ್ಲ, ಹೀಗೇನೂ ನಮಗೆ ಮಾಡ್ಬೋದು. ನೋಡಿ, ನಮಗೆ ಹುರುಳಿಕಾಳು ಮತ್ತು ಹಲಸಿನ ಬೀಜದ ಸೂಪರಾದ ಕರಿ ನಮಗೆ ರೆಡಿಯಾಗಿದೆ, ಸಾಂಬಾರು. ಎಲ್ಲರೂ ಇದನ್ನು ಟ್ರೈ ಮಾಡಿ ನೋಡ್ಕೊಳ್ಳಿ. ಈ ಶೀತ ಜ್ವರ ಎಲ್ಲ ಬಂದವರಿಗೆ ಒಳ್ಳೆಯ ಸಾಂಬಾರು ಇದು. ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you.